ಸುಮಾರು ಜನ ಫೇಸ್ ವಾಶ್ ಕೇಳ್ತಿದ್ರು ಪಿಗ್ಮೆಂಟೇಷನ್ ಅವ್ರಿಗೆ. ಸೊ ಆ ನಿಟ್ಟಿನಲ್ಲಿ ನಲಪರಂ ಪೌಡರು ಎಕ್ಸಲೆಂಟ್ ರಿಸಲ್ಟ್ ಕೊಡ್ತಿದೆ. ಸೊ ಯಾರ್ಯಾರು ಬೇಕೋ, ಹೊಸಬ್ರು ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಾನು ಇವತ್ತು ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಆ ಪ್ಯಾಕೆಟು ಶೋ ಮಾಡ್ತಾ ಇದ್ದೀನಿ. ಇದು ರಾಮಬಾಣ. ಸೊ ಇದೇನು ಅಂದರೆ ನಲಪಮರಾಡಿ ಕೇರಳ ಟಿ ಆಯಿಲ್. ಸುಮಾರು ಜನಕ್ಕೆ ಆಗ್ತಿದೆ, ಆಗ್ತಿಲ್ಲ. ಸೊ ಯಾರ್ಯಾರು ಆಗ್ತಿಲ್ಲ ಅಂದರೂ ಪರವಾಗಿಲ್ಲ, ಅವರು ಆ ಮರದ ಚಕ್ಕೆಯ ಪುಡಿಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು, ಇದು ಚಕ್ಕೆಯ ಪುಡಿ, ಆ ಮರದ ಚಕ್ಕೆಯ ಪುಡಿ, ಇದು ರಾಮಬಾಣ ಪ್ರೂವನ್. ಇದು ನಾ ಹೇಳ್ದಲ್ಲ, 20-25 ಸಬ್ಸ್ಕ್ರೈಬರ್ಸು 2-3 ತಿಂಗಳ ಮುಂಚೆ ವಾಸಿಯಾಗಿರೋರ್ದೆಲ್ಲ ಇದು ಯೂಸ್ ಮಾಡಿ, ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು. ಸೊ ಯಾರ್ಯಾರು ಬೇಕೋ ಅವ್ರು ತೊಗೊಳ್ಳಿ. Yet again not a promotion. 30 ರೂಪಾಯಿ 50 ಗ್ರಾಮ್. ಇದು ಚಕ್ಕೆಯ ಪುಡಿ, ಮರದ ಚಕ್ಕೆಯ ಪುಡಿ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು? ಇದರಲ್ಲಿ ನಾನು ರೆಮಿಡಿ ಮಾಡಿದ್ದೀನಿ. ಜನ್ರಲಾಗಿ ಇವಾಗ ತರಿಸ್ಕೊಂಡ್ರಿ ನೀವು ಯಾವ ರೀತಿ, ಫಸ್ಟು ಪ್ಯಾಚ್ ಟೆಸ್ಟ್ ಇಲ್ಲಿ ಹಾಕ್ಕೊಂಡು ರಾತ್ರಿ ನೀರಲ್ಲಿ ಕಲಸಿ ಇಲ್ಲಿ ಬಿಟ್ಬಿಡಬೇಕು. ಇಲ್ಲಿ ಅಪ್ಲೈ ಮಾಡಿ ಬೆಳಗ್ಗೆ ನಿಮಗೆ ಉರಿ ನೆವೆ ಏನೂ ಆಗಿಲ್ಲ ಅಂದರೆ ಎಸ್ ನಿಮ್ಗಾಗತ್ತೆ. ಅಕಸ್ಮಾತ್ ಅದ್ರಲ್ಲಿ ಪಾಸ್ ಆದ್ರೂ ನೀವು ಯೂಸ್ ಮಾಡಬೇಕಾದ್ರೆ ಮಧ್ಯ ಮಧ್ಯೆ ಒಂದೊಂದು ದಿನ ನಿಮ್ಗೆ ಇರಿಟೇಷನ್ ಆಗುತ್ತೆ, ಆವಾಗ ನಿಮ್ಗೆ ಆಗಲ್ಲ ಇದು ಅಂತ ಅರ್ಥ. ಸೇಮ್ ಫಾರ್ಮುಲಾ ನಲಪಮರಾಡಿ ಕೇರಳ ಟಿ ಆಯಿಲ್ಗೂ ಅಷ್ಟೇ, ಲೇಯರ್ ಬೈ ಲೇಯರ್ ಅಂತ ನಾನು ಹೇಳಿದ್ದೀನಿ. ಸುಮಾರು ಜನ ಮತ್ತೆ ಪ್ಯಾಚ್ ಟೆಸ್ಟ್ ಕೇಳ್ತಿದ್ರು ಇದರಲ್ಲಿ, ಅವ್ರಿಗೆ ಹೇಳ್ತಾ ಇದ್ದೀನಿ, ಆಯಿತಾ? ನೆಕ್ಸ್ಟ್ ಇದನ್ನು ನೀವು ಜಸ್ಟ್ ಪ್ಲೇನ್ ವಾಟ್ರಿಗೆ ಮಿಕ್ಸ್ ಮಾಡಿ ಫೇಸ್ ವಾಶ್ ಥರ ಯೂಸ್ ಮಾಡಬೇಕು. ಇವಾಗ ಕಡಲೆ ಹಿಟ್ಟು ಹಸಿ ಹಾಲು ಹೆಂಗೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀರಾ ಹಾಗೆ ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡ್ಕೊಳ್ಳೋದು. Done. Number 1 point clear. Second point, ಇವತ್ತು ಹೈಪರ್ ಪಿಗ್ಮೆಂಟೇಷನ್ ಮತ್ತು ಡರ್ಮಿಸ್ ಲೆವೆಲಲ್ಲಿರೋ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ತಂದಿದ್ದೀನಿ. ಯಟ್ ಅಗೇನ್ ಪೆಪಿನ್ ಅಂತ ಒಂದು ಎನ್ಸೈಮು ಪಪ್ಪಾಯಲ್ಲಿ ಯಥೇಚ್ಛವಾಗಿದೆ. ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ನಾನು ಈಗಾಗಲೇ ಹೇಳ್ದಂಗೆ ವಿಟಮಿನ್ ಸಿ ಜೊತೆ ವಿಟಮಿನ್ ಡಿನೂ ಬೇಕು. ವಿಟಮಿನ್ ಡಿ ನಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ ಸೂರ್ಯನ ಬೆಳಕು ಲಿಮಿಟೆಡಲ್ಲಿ ತೊಗೊಳ್ಬೇಕು, ನಂಬರ್ 1. ಎರಡನೇದು cauliflower intake. Next third one ನಾನು ಹೇಳಿದ್ದೀನಿ ಕರ್ಬೇವಿನ ಸೊಪ್ಪೆಲ್ಲ ಯಥೇಚ್ಛವಾಗಿ ತಿನ್ನಬೇಕು ಅಂತ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಇನ್ನೇನು ನಿಮಗೆ ಇದರಲ್ಲಿ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋಲಿ ನಾನು ಪಪಾಯ ಬೇಸ್ ಮಾಡ್ಕೊಂಡು ಒಂದು ಫೇಸ್ ಪ್ಯಾಕ್ ಮಾಡಿದ್ದೀನಿ, ಒಂದು ಮಸಾಜಿಂಗ್ ಕ್ರೀಮ್ ಮಾಡಿದ್ದೀನಿ. ಕ್ರೀಮ್ ಅಂತ ಹೇಳೋಕ್ಕಲ್ಲ, ಮಸಾಜಿಂಗ್ ಅಂತ ಹೇಳ್ಬೋದು, ಮಸಾಜ್ ಅಂತ ಹೇಳ್ಬೋದು. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಇವತ್ತೇ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ನನಗೆ ಪಾಯಿಂಟ್ಸ್ ಬರುತ್ತೆ, 1 ರೂಪಾಯಿ ನಿಮ್ಗೆ ಖರ್ಚಾಗಲ್ಲ, ನನಗೂ 1 ರೂಪಾಯಿ ಬರಲ್ಲ. ಹೊಸಬ್ರು ಯಾರಾದರೂ ನೋಡ್ತೀರಾ 3 dots like share subscribe ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲ ಬಟನ್ನ ಒತ್ತಿ ಅಂತ ಹೇಳ್ತಾ ನೋಡ್ಕೊಂಬನ್ನಿ ಯಾವ ರೀತಿ ಪ್ಯಾಕ್ನ ಮಾಡಿದೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೋಡಿ, ಪಪ್ಪಾಯನ ನಾನು ಈ ಥರ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಸಿಪ್ಪೆನ ನೋಡಿ ಈ ಥರ ಉದ್ದಕ್ಕೆ ಸ್ಲೈಸ್ ಮಾಡ್ಕೊಂಡಿರಬೇಕು. ಇದು ರಾಮಬಾಣ ನಮ್ಮ ಸ್ಕಿನ್ಗೆ. ನಾನು ಈಗಾಗಲೇ ಹೇಳಿದ್ದೀನಿ, ಪೆಪಿನ್ ಅಂತ ಒಂದು ಎನ್ಸೈಮ್ ಇದೆ, ಅದು ರಾಮಬಾಣ ನಮ್ಮ ಸ್ಕಿನ್ಗೆ. ಸೊ ಯಾರ್ಯಾರಿಗೆ ಪಿಗ್ಮೆಂಟೇಷನ್ ತುಂಬ ವರ್ಷಗಳಿಂದ ಇದೆ, ಹೋಗ್ತಾ ಇಲ್ಲ, ಡರ್ಮಿಸ್ ಲೆವೆಲಲ್ಲಿದೆ, ಹೈಪರ್ ಪಿಗ್ಮೆಂಟೇಷನ್ ಲೆವೆಲಲ್ಲಿದೆ ಅನ್ನೋರಿಗೆ ರಾಮಬಾಣ ಈ ಪೆಪ್ಪೈನ್ ಅಂದರೆ ಪಪ್ಪಾಯದ ಸಿಪ್ಪೆ. ಇದು ಪಪ್ಪಾಯ ಹಣ್ಣು ತಿಂದರೂ ಒಳ್ಳೆಯದೇ, ಬಟ್ ಔಟ್ ಆಫ್ ಅಪ್ಲಿಕೇಶನಲ್ಲಿ ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತಿನ ರೆಮಿಡಿ ಯಾವ ರೀತಿ ಮಾಡೋದು ಅಂತ. ಇದೆಲ್ಲ ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಪ್ಲೇಟ್ ತೊಗೊಳ್ತೀನಿ. ಫೈನ್. ಇಲ್ಲಿ ನಾನು ಮುಲತಿ ಹಾಕ್ತಾಯಿದ್ದೀನಿ, ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ. ನೋಡಿ ಫ್ರೆಂಡ್ಸ್, ಇದನ್ನು ತಗೊಂಡು ಇದ್ರ ಮೇಲೆ ಅಪ್ಲೈ ಮಾಡ್ಕೊಳ್ತೀನಿ. ಎಟ್ಟಾಗೆ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಬೇಕು ಮುಲತಿ. ಇದಕ್ಕೆ ನೀರೇನೂ ಅಪ್ಲೈ ಮಾಡೋದಿಲ್ಲ. ಸೊ ನಾನು ಅದಕ್ಕೆ ಹೇಳಿದ್ದು, ನಿಮ್ಗೆ ಗೊತ್ತಾಗುತ್ತೆ ಅದು ಅಪ್ಲೈ ಮಾಡಬೇಕಾದ್ರೆ ಎಷ್ಟು ತಗೊಳುತ್ತೆ ಅದು ಅಂತ ಗೊತ್ತಾಗುತ್ತೆ ನಿಮಗೆ. ಫೈನ್. ನಾವೊಂದು 3 ಮಾಡ್ಕೊಂಡಿದ್ದೀನಿ, ನೀವು ಎಷ್ಟು ಬೇಕಾದರೂ ಈ ಥರ ಸ್ಲೈಸಸ್ ಮಾಡ್ಬೋದು. ಓಕೆನಾ? ನೋಡಿ, ಈ ಥರ ಅಪ್ಲೈ ಮಾಡಿ ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡ್ತೀನಿ. ಅಷ್ಟೊತ್ತಿಗೆ ನಾವು ಬೇರೆ ಪ್ರೋಸೆಸ್ನ ಮಾಡ್ಬೋದು. ಇದು ನಲಪ ಮರಂ ಪೌಡರ್, ಇದಂತೂ ರಾಮಬಾಣ ಪಿಗ್ಮೆಂಟೇಷನ್ ಇರೋರಿಗೆ. ಓಕೆನಾ? ಇದು ಎಲ್ಲ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಇದೇನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಬೌಲ್ ತೊಗೊಳ್ಳಿ, ಒಂದು 3 ಪೀಸ್ ಉಳಿಸ್ಕೊಂಡಿದ್ದೀನಿ ಎಲ್ಲ. ಇದು ನಮ್ಮ ಆಯುರ್ವೇದಿಕ್ ಇವ್ರ ಹತ್ರನೇ ಸಿಗುತ್ತೆ. 30 ರುಪೀಸು ಫ್ರೆಶ್ ಬ್ಯಾಚ್ ಇದು. ಓಕೆ, ಆಯಿತಾ? ಮಾರ್ಚ್ ಇದೆ. ಸೊ ಈಗ ಇದಕ್ಕೆ ಏನಾಗಬೇಕು ಅಂದರೆ, ಇದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇದು ಕಲಸಷ್ಟು, ಇದು ಕಲಸಷ್ಟು. ಓಕೆ, ಅದರಲ್ಲಿ ಈ ಪಪಾಯ ಪೀಸಸ್ನ ಹಾಕ್ಬಿಡ್ತೀನಿ. ಇದು ಒಂದು 5 ನಿಮಿಷ ಸೋಕಾಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ಒಂದು 5 ನಿಮಿಷ ರೆಸ್ಟ್ ಆಗಲಿ, ಅಷ್ಟೊತ್ತಿಗೆ ಇದು ಕರೆಕ್ಟಾಗಿ ಸೆಟ್ ಆಗಿದೆ.
ಎಟ್ಟಗೇನ್ ಮೂಲತಿ ಪ್ಯಾಚ್ ಟೆಸ್ಟ್ ಆಗಬೇಕು, ನಲಪರಂ ಪೌಡರ್ ಪ್ಯಾಚ್ ಟೆಸ್ಟ್ ಆಗಬೇಕು. ನಾನು ಇವತ್ತು ರೆಮಿಡಿ ಮಾಡ್ತಿದ್ದೀನಿ. ಸೊ ಅದಕ್ಕೆ ನಾನು ಪಪ್ಪಾಯ ಸಿಪ್ಪೆನ ಅದರೊಳಗೆ ಹಾಕಿದ್ದೀನಿ. ಹಾಕಿ 10 ನಿಮಿಷ ಸೋರ್ ಹಾಕಿದ್ದೀನಿ ಅದನ್ನು. ಓಕೆ, ಸೋಕ್ ಮಾಡಿದ್ದೀನಿ. ನೀವು ಅದನ್ನು ಫೇಸ್ ವಾಶಾಗಿ ಯೂಸ್ ಮಾಡಬೇಕಾದ್ರೆ ಅದಕ್ಕೆ ನೀರು ಮಿಕ್ಸ್ ಮಾಡಿ, ಜಸ್ಟ್ ಕುಡಿಯೋ ನೀರು, ನೀವು ಟ್ಯಾಪ್ ವಾಟರ್ ಯೂಸ್ ಮಾಡಬೇಡಿ, ಕುಡಿಯೋ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಫೇಸ್ ವಾಶ್ ಥರ ಇವಾಗ ಕಡಲೆ ಹಿಟ್ಟು ಹಸಿ ಹಾಲು ಯಾವ ರೀತಿ ಯೂಸ್ ಮಾಡ್ತೀರೋ ಆ ರೀತಿ ಯೂಸ್ ಮಾಡಿ ಒಂದು 2 ನಿಮಿಷ ಮಸಾಜ್ ಮಾಡಿ ಮುಖ ತೊಳ್ಕೊಂಬಿಡಿ. ಆಮೇಲೆ ನೆಕ್ಸ್ಟ್ ರೆಮಿಡಿ ಮಾಡ್ಕೊಳ್ಳಿ. ಇವತ್ತು ನಾನು ರೆಮಿಡಿ ಮಾಡ್ತಿರೋದ್ರಿಂದ ಇದನ್ನು ಸೋಕ್ ಮಾಡಿದ್ದೀನಿ ಇದರಲ್ಲಿ. ಅರ್ಥ ಆಯ್ತಾ ಫ್ರೆಂಡ್ಸ್? ಈಗ ನಾನು ಇದರಲ್ಲಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಎಟ್ಟಾಗೇನು ನಿಮಗೆ ನಲಪರಂ ಪ್ಯಾಚ್ ಟೆಸ್ಟ್ ಆಗಬೇಕು. ಯಾವುದು ಪ್ಯಾಚ್ ಟೆಸ್ಟ್ ಇದೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಈಗ ಹೇಳಿದ್ದೀನಿ ಪ್ಯಾಚ್ ಟೆಸ್ಟ್ ಹೆಂಗೆ ಮಾಡಬೇಕು ಅಂತ. ಸೊ ನೋಡಿ, ಎರಡು ನೀಟಾಗಿ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ, ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇಲ್ವೋ ಅಲ್ಲೂ ನೀವು ಮಸಾಜ್ ಮಾಡ್ಕೊಳ್ಬೋದು. ಫೈನ್. ಯಾವುದೇ ರೆಮಿಡಿ ನಿಮಗೆ ಸೂಟ್ ಆದರೆ ನೀವು ಅದನ್ನು 7 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಒಂದು ವಾರ ಮಾಡಿ ಒಂದು ದಿನ ಗ್ಯಾಪ್ ತೊಗೊಳ್ಳೋದು, 10 ದಿನ ಮಾಡಿ ಒಂದು ದಿನ ಗ್ಯಾಪೇ ಕೊಡಬಾರ್ದು ನೀವು. ಆವಾಗ ಅದು ವರ್ಕ್ ಆಗೋದು ಸ್ಟಾರ್ಟ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಸಾಜ್ ಮಾಡಿ. ನಾನು ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಯಥೇಚ್ಛವಾಗಿದೆ. ನಲಪರಂ ಪಿಗ್ಮೆಂಟೇಷನ್ಗೆ ರಾಮಬಾಣ, ಇವೆರಡೂ ರಾಮಬಾಣ ಪಿಗ್ಮೆಂಟೇಷನ್ಗೆ. ಓಕೆ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಈಗ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ನು. ಓಕೆ, ಕಂಪ್ಲೀಟಾಗಿ ಡ್ರೈ ಮಾಡೋಣ. ಪ್ಯಾಕ್ ಹಾಕೋಕ್ಕೆ ಮುಂಚೆ ಇದಕ್ಕೊಂದು ಮಸಾಜ್ ಇದೆ, ಅದೇನು ಅಂತ ಹೇಳ್ತೀನಿ. ಸೊ ಇದರಲ್ಲಿ ಆಲ್ಟರ್ನೇಟಿವ್ ಇಲ್ಲ, ಇದೇ ಆಗಬೇಕು. ಓಕೆ, ಸೊ ಇದರಲ್ಲಿ ಆಲ್ಟರ್ನೇಟಿವ್ ಇಲ್ಲ, ನಾನೇನು ತಗೊಂಡಿರ್ತೀನೋ ಅದೇ ಆಗಬೇಕು. ಅಥವಾ ಟ್ರಾನ್ಸ್ಪರೆಂಟ್ ಅಲೋವೆರಾ ಜೆಲ್ ಯಾವತ್ತೂ ಅಷ್ಟೇ ಮುಖಕ್ಕೆ ಯೂಸ್ ಮಾಡಬೇಡಿ, ಓಕೆನಾ? ಸೊ ಅಲೋವೆರಾ ಜೆಲ್ಲು ರಾಮಬಾಣ ಪಿಗ್ಮೆಂಟೇಷನ್ಗೆ. ಎಟ್ಟಗೆ ನಮ್ಮ ಆಯುರ್ವೇದ ಅವೈಲಬಲ್ ಇದೆ ನೋಡಿ. ಈ ಥರ ಟ್ರಾನ್ಸ್ಪರೆಂಟ್ ಇರಬೇಕು. ಸೆಂಟರ್ಡ್ನ ತಗೊಳ್ಬೇಡಿ, ಯೂಸ್ ಇಲ್ಲ. ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅದು ಒಳಗೆ ಸೋಕ್ ಹಾಕೋವರೆಗೂ.
ಓಕೆ, ಇಷ್ಟೇ. ಅದನ್ನು ಒಳಗಡೆ ಪೆನಿಟ್ರೇಟ್ ಮಾಡೋಕ್ಕೆ ಬಿಟ್ಟಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಜಸ್ಟ್ ಒಂದು 5 ಮಿನಿಟ್ಸ್, ಒಂದು 5 ಮಿನಿಟ್ಸ್ ಇದು ಹೀಗೆ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ನೋಡಿದ್ರಲ್ಲ, ಎಟ್ಟಾಗೇನು ಇದು ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಬೇಕು ಮುಲತಿ. ಓಕೆ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಈ ಥರ ಅಪ್ಲೈ ಮಾಡ್ಕೊಳ್ಳಿ, ಅಥವಾ ಪೀಸ್ ಪೀಸ್ ಥರ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. Okay fine. ಎಟ್ಟಾಗಿ ಮುಲತಿ ನಿಮಗೆ ಬ್ಲ್ಯಾಕ್ ಹೆಡ್ಸ್ ಏನಾರು ಇದ್ದರೆ ಅದು ಹೋಗುತ್ತೆ ಇದರಲ್ಲಿ. ಓಪನ್ ಪೋರ್ಸ್ಗೂ ರಾಮಬಾಣ ಇದು. ಇದೊಂದು 5 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, 10 ಮಿನಿಟ್ಸ್ ಆಗಿದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಎಟ್ಟಾಗೆ ಮುಲತಿದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆನಾ? ಇದು ಸ್ಕಿನ್ಗೆ ರಾಮಬಾಣ. ಓಕೆ, ಈಗ ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಓಕೆ, 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. ಸೊ ಕಣ್ಣು ಮುಚ್ಕೊಂಡು ಈ ರೆಮಿಡಿನ ಮಾಡಿ, ಯಾಕಂದರೆ ಪಪ್ಪಾಯ, ಮುಲತಿ, ನಲಪರಂ ಈ ಮೂರು ಪಿಗ್ಮೆಂಟೇಷನ್ಗೆ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಎಟ್ ಅಗೇನ್ ಮುಲತಿ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಮುಲ್ತಾನಿ ಮಿಟ್ಟಿ ಬೇರೆ, ಮುಲತಿ ಬೇರೆ. ಅವ್ರು ಯಾರ್ದೋ ಡೌಟ್ ಇತ್ತು ಕ್ಲಿಯರ್ ಮಾಡಿದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಇನ್ನೇನ ನಿಮ್ಮ ಡೌಟ್ಸು ಕ್ಯೂರಿಯಸ್ ಇದೆ let me no. ಹೊಸಬ್ರು ಯಾರಾದರೂ ಇವತ್ತಿನ ವೀಡಿಯೋ ನೋಡ್ತೀರಾ, ಅಕಸ್ಮಾತ್ ಇವತ್ತಿನ ವೀಡಿಯೋ ಇನ್ಫಾರ್ಮೇಟಿವ್ ಯೂಸ್ಫುಲ್ ಅನ್ಸಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಹೈಪ್ ಕೊಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.